ಚೇತನ್ ಹೇಳಿ ಏನು ಕೆಲಸ ಯಾರು ಸರ್ ನೋಡಿ ಇದು ಅರ್ಜಿ ಹಾಕಿದೇವೆ ಯಾರಿಗೂ ಇಂಟಿಮೇಶನ್ ಇಲ್ಲ ಈಗ ಸರ್ ಹೇಳ್ತಿದ್ದಾರೆ ಅಲ್ಲಿ ಸರ್ವೆ ಆಗ್ಬಿಟ್ಟು ಹದ್ಬಸ್ತ್ ಮಾಡಾಗಿದೆ ಸ್ಕೆಚ್ ಹಾಕಿದೀವಿ ಅಂತ ಹೇಳಿ ಲೋಹಿತ್ ಅವ್ರು ಹೇಳ್ತಿದ್ದಾರೆ ಅಂತ ಹೇಳ್ತಾರೆ ಇಲ್ಲಿವರೆಗೂ ನನ್ನ ಹೊಲಕ್ ಬಂದೇ ಇಲ್ಲ ಸರ್ವೆನೇ ಮಾಡಿಲ್ಲ ಸರ್ವೆ ಮಾಡ್ದಂಗೆ ಅದ್ ಬಸ್ತು ಏನಾಗುತ್ತೆ ಅಂದ್ರೆ ಸರ್ವೆ ಡಿಪಾರ್ಟ್ಮೆಂಟ್ ಹೇಗಿದೆ ಇವತ್ತು ಅಂದ್ರೆ ನಾಡ ಕಚೇರಿ ಒಳಗೆ ಅರ್ಜಿಯನ್ನ ತುಂಬತಕ್ಕಂತ ವ್ಯವಸ್ಥೆ ಇದೆ ಅಲ್ಲಿ ಅರ್ಜಿ ಕಟ್ಕೊಂಡು ಬರ್ತಾರೆ ಸರ್ಕಾರನು ಕೂಡ ಹತ್ತು ಪರ್ಸೆಂಟ್ ಇರ್ತಕ್ಕಂಥದ್ದನ್ನ ನಲ್ವತ್ ಪರ್ಸೆಂಟ್ ಐವತ್ ಪರ್ಸೆಂಟ್ ರೈಸ್ ಮಾಡುದ್ರೆ ನೋಡ್ತದೆ ರೈತರ ಹಣವನ್ನ ರೈತರು ಎಷ್ಟು ನೋವು ಕೊಡ್ತಿದ್ದಾರೆ ಇಲ್ಲಿ ಅನ್ನೋದನ್ನ ಇಲ್ಲೇ ನೋಡೋದು ಏನಂದ್ರೆ ಒಂದು ಅರ್ಜಿ ಕಟ್ಟಿರ್ತಕ್ಕಂತಹ ಸರ್ವೆ ಇಲಾಖೆಗೆ ಅರ್ಜಿ ಸಾವಿರದ ಇಪ್ಪತ್ತಾದ್ರೂ ನಮ್ ಹೊಲಗಳಿಗೆ ಬರೋದಿಲ್ಲ ಬರ್ಲಿಲ್ಲದಂಗೆ ಅಳತೆ ಮಾಡ್ಲಿಲ್ಲ ಸ್ಕೆಚ್ ಆಗಿರೋದು ಇಲ್ಲೇ ನಿದರ್ಶನ ಈಗ ಹೇಳ್ತಿದ್ದಾರೆ ಈಗ ಸ್ಕೆಚ್ ತಗೊಳ್ಳಿ ಅಂತ ಹೇಳಿ ನಮ್ ಹೊಲಗಳಿಗೂ ಗೊತ್ತಿಲ್ಲ ಒಂದು ವಿಷಯ ಹೀಗೆ ಇನ್ನೂ ಕೆಲವು ವಿಷಯಗಳಿವೆ ರಾಮಪ್ಪ ಅನ್ನೋ ಹೊಲದಲ್ಲಿ ಹದ್ಬಸ್ತಿ ಕೊಟ್ಟಂತ ಸಂದರ್ಭದಲ್ಲಿ ರಾಮಪ್ಪ ಮತ್ತೆ ಭೀಮಪ್ಪ ಇಬ್ಬರು ಕೊಡ್ತಾರೆ ಕೊಟ್ಟಾಗ ಸರ್ವೇರ್ ಬರ್ತಾರೆ ರಾಮಪ್ಪನ ಹೊಲದಲ್ಲಿ ಅಳತೆ ಮಾಡ್ಲಿಕ್ಕೆ ಹೋಗ್ತಾರೆ ಸೋಮಪ್ಪನ ಹೊಲದಲ್ಲಿ ತೋರಿಸ್ತಾರೆ ಆ ಸೋಮಪ್ಪ ಹಾಕ್ದಾಗ ರಾಮಪುನದಲ್ಲಿ ತೋರಿಸ್ತಾರೆ ಸರ್ವೇರ್ ಎಷ್ಟು ಚೆನ್ನಾಗಿ ಸರ್ವೆ ಮಾಡ್ತಾರೆ ಅಂದ್ರೆ ಇಲ್ಲಿಂದ ಅಲ್ಲಿ ತೋರಿಸೋದು ಅಲ್ಲಿಂದ ಇಲ್ಲಿಗೆ ತೋರಿಸೋದು ಅಷ್ಟೊಂದೇ ಅಡ್ಡಾಡ್ ಅಡ್ಡಾಡಿ ರೈತ ಸಾಯ್ಬೇಕು ಅಂತ ವ್ಯವಸ್ಥೆ ಇದೆ ಇಲ್ಲ ಅಷ್ಟೇ ಅಲ್ಲದೆ ಫೀಸ್ ಗಳನ್ನ ತಾರತುರಿಯಲ್ಲಿ ಏರ್ಸ್ತಕ್ಕಂತಹ ವ್ಯವಸ್ಥೆ ಇದ್ದು ರೈತರಿಗೆ ಅಲ್ದಾಡ್ಸೋದ್ರ ಜೊತೆಗೆ ಸರ್ವೇಗೆ ಬಂದಂತ ಸಂದರ್ಭದಲ್ಲಿ ನಾವೀಗ ಹದ್ ಬಸ್ತಿ ಕಟ್ಟಿರ್ತೀವಿ ಫೀಸ್ ಆ ಫೀಸ್ ಅಲ್ಲಿ ಸರ್ವೆ ಇಲಾಖೆಯವರಿಗೂ ಕೂಡ ಏನ್ ಸರ್ವೆ ಮಾಡಕ್ ಬರ್ತಾರೆ ಅವರಿಗೂ ಕೂಡ ದುಡ್ಡಿರ್ತಾರೆ ಆದ್ರೆ ಸರ್ವೆ ಮಾಡ್ಬೇಕಾದ್ರೆ ಎರಡೂವರೆ ಮೂರ್ ಸಾವಿರ ಕೊಡದೆ ವಾಪಸ್ ಬರೋಲ್ಲ ಸರ್ವೆ ಮಾಡಕ್ ಬಂದಿದ್ದೀವಿ ಕೊಡ್ಲೇಬೇಕು ಅಂತ ಹೇಳಿ ಅದು ಪ್ರೂಫ್ ಕೂಡ ನಾನು ಇವಾಗ ಕೊಡ್ತೇನೆ ನಿಮಗೆ ಆಡಿಯೋ ರೆಕಾರ್ಡ್ಸ್ ಕೊಡ್ತೀನಿ ಕೊಡ್ಲಿಲ್ಲ ಅಂದ್ರೆ ಏನೆಲ್ಲ ಸಮಸ್ಯೆ ಒಂದು ಆಡಿಯೋ ರೆಕಾರ್ಡ್ ಇದೆ ನಿಮ್ಗೆ ಕಳ್ಸಿದೀವಿ ಈ ತರ ಆಗ್ತಿರೋದು ನಮ್ಮ ಚನ್ನಗಿರಿ ತಾಲೂಕಲ್ಲಿ ಸೊ ಏನ್ ಕೇಳಿದ್ರೆ ಇವ್ರ ಹತ್ರ ಉತ್ತರ ಇಲ್ಲ ಬಟ್ ಯಾವುದೇ ಅಧಿಕಾರಿಗಳಿಗೆ ಹೇಳ್ತಾರ ಸರ್ಕಾರಿ ಅಧಿಕಾರಿಗಳಂದ್ರೆ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಸರ್ಕಾರಿ ಸೇವೆಲಿ ಇರ್ತಾರೆ ಅಂತ ಹೇಳಿ ಬೇಕಾದ್ರೆ ದುಡ್ಡು ಕೇಳಕ್ಕೆ ನಾನು ಸರ್ವೆ ಮಾಡಿದೀನಿ ಅಂತ ದುಡ್ಡು ಕೇಳಕ್ಕೆ ನಾವು ಸರ್ವತ್ತಲ್ಲಿ ಅವರೇ ಫೋನ್ ಮಾಡ್ತಾರೆ ಒಬ್ಬ ಪಬ್ಲಿಕ್ ಅವ್ರಿಗೆ ಫೋನ್ ಮಾಡಿದಾಗ ಆಫೀಸ್ ಅವರಲ್ಲಿ ಫೋನ್ ಮಾಡಿ ಅಂತ ಉತ್ತರಗಳನ್ನು ಕೊಡ್ತಾರೆ ಇದು ನಮ್ಮ ಚನ್ನಗಿರಿ ತಾಲೂಕಿನ ಸರ್ವೆ ಇಲಾಖೆಯವರ ಒಂದು ಪ್ರಸ್ತುತ ಸ್ಥಿತಿಗತಿ ಅಲ್ದಾಡ್ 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 ರೈತರು ಒಂದ್ ಕಡೆ ಬರಗಾಲ ಒಂದ್ ಕಡೆ ಬೆಳೆಗೆ ಸರಿಯಾದ ಬೆಂಬಲ ಬೆಲೆ ಇಲ್ಲದೆ ಆ ಭೂಮಿ ಜೊತೆಗೆ ಸಂಘರ್ಷದೊಂದಿಗೆ ಒಂದಿಷ್ಟು ಅನ್ನವನ್ನು ಕೊಡ್ತಕ್ಕಂತ ಅನ್ನದಾತ ಇವತ್ತು ಇವರ ಹತ್ರ ಏನು ಜೀತ ದಾಳಿಗಿಂತ ಹೆಚ್ಚಾಗಿ ನಡ್ಕೊಳ್ತಕ್ಕಂತ ವ್ಯವಸ್ಥೆ ಆಗ್ತಾ ಇದೆ ನೋಡಿ ಈಗ ನಮ್ಮ ಹೊಲಕ್ಕೆ ಬರ್ಲಿಲ್ಲ ಆಗಿದೆ ಸರ್ವೆ ಆಗಿದೆ ಅದೇ ಯಾರಿಗೆ ಸರ್ ಇದು ನೋಟಿಸ್ ಮತ್ತೆ ಸ್ಟೇಟ್ಮೆಂಟ್ ತೆಗೆದುಕೊಂಡಿದ್ದಾರೆ ಸ್ಕೆಚ್ ಮಾಡಿದ್ದಾರೆ ಕೆಲಸ ಮುಗಿದ್ರೆ ಅಲ್ಲ ಅವರೇ ಅರ್ಜಿದಾರರು ಅವರಿಗೆ ಅವ್ರಿಗೆ ಗೊತ್ತಿಲ್ಲ ಅಂದ್ಮೇಲೆ ಮತ್ತೆ ಹೆಂಗಾಯ್ತು ಅದೆಲ್ಲ ಈಗ ನಾಡ ಕಚೇರಿ ಕಟ್ಟ ವ್ಯವಸ್ಥೆ ಆ ಪ್ರಿಂಟ್ಸ್ ಅಲ್ಲೇ ಸಿಗುತ್ತೆ ಅಲ್ಲಲ್ಲ ಸರ್ ನನ್ನ ಪ್ರಶ್ನೆ ಒಂದು ನನ್ನ ಹೊಲಕ್ಕೆ ನಾನು ಹದ್ಬಸ್ತಿಗೆ ಹಾಕಿದ್ದೀನಿ ಅಂದ್ರೆ ನನಗ್ ಗೊತ್ತಿಲ್ಲದಂಗೆ ನೀವು ಸರ್ವೆ ಮಾಡಿ ಹೋಗ್ತೀರಾ ನನ್ನ ಹೊಲನ ಸರ್ ಈಗ ಸರ್ಕಾರ ನೇಮಿಸಿದೆ ಸರ್ಕಾರಿ ಬೊಮ್ಮ ಪತ್ರ ಅವ್ರು ನಿಯಮಾನುಸಾರ ಕೆಲಸ ಮಾಡಿರೋ ಬಗ್ಗೆ ಡಾಕ್ಯುಮೆಂಟ್ಸ್ ಇದೆ ನೀವು ಸರ್ಕಾರದವರಲ್ಲ ನೀವು ಖಾಸಗಿ ಅವರ ರೆಸ್ಪಾನ್ಸಿಟಿವ್ ಪ್ರಶ್ನೆ ಅಲ್ಲ ಹೇಳಿ ಪ್ರತಿಯೊಬ್ಬ ಸರ್ಕಾರಿ ನೌಕರರು ರೋಹಿತ್ ಅನ್ನೋನು ಅಳತೆ ಮಾಡರ ಬಗ್ಗೆ ಡಾಕ್ಯುಮೆಂಟ್ ಇದೆ ಅಲ್ಲ ಅದನ್ನ ಕರೆಸಿ ಅವ್ರು ಎಲ್ಲಿ ಎಲ್ಲಿ ಸರ್ವೆ ಮಾಡಿದ್ರು ಯಾರು ಹೊಲ ಸರ್ವೆ ಮಾಡಿದ್ರು ಯಾರಿಗೆ ಮಾಡಿದ್ದಾರೆ ವರ್ಗಾವಣೆ ಆಗಿ ನೀವೇನಾದ್ರೂ ಬಗ್ಗೆ ಅರ್ಜಿ ಕೊಡಿ ಬಗ್ಗೆ ಕೊಡಬೇಕು ಸಾಹೇಬ್ರೆ ಅದಕ್ಕೆ ಕೊಡಿ ನನ್ನ ಹೊಲ ಸರ್ವೆ ಮಾಡಕ್ ಬಂದಿಲ್ಲ ಸ್ಕೆಚ್ ರೆಡಿ ಆಗುತ್ತೆ ನೀವು ಇದನ್ನ ಡಾಕ್ಯುಮೆಂಟ್ಸ್ ತಗೊಳ್ಳಿ ನಾನ್ ಯಾಕ್ ತಗೊಳ್ಳಿ ಸಾಹೇಬ್ರೆ ಅಲ್ಲ ನಾನು ಹೇಳ್ತಿರೋ ಅರ್ಜಿ ಕಟ್ಟಿರೋದು ನನ್ನ ಹೊಲಕ್ಕೆ ಬಂದಿಲ್ಲ ನೀವು ಡಾಕ್ಯುಮೆಂಟ್ಸ್ ತಗೊಳ್ಳಿ ನಮಗೆ ಗೊತ್ತಾಗೋದಿಲ್ಲ ಬಂದಿಲ್ಲ ಅಂತ ಇಲ್ಲ ಸರ್ವೇನು ಈಗ ಅವರು ಸ್ಪಾಟಿಗೆ ಬಂದಿರತಾರ ಗೊತ್ತಾಗಲ್ಲ ಅವರು ಅಪ್ಲೋಡ್ ಮಾಡಿರ್ತಾರೆ ಅಪ್ಲೋಡ್ ಮಾಡಿದರೆ ಈಗ ಅದನ್ನ ತಗೊಳ್ಳಿ ಅದನ್ನ ತಗೊಂಡು ಸರ್ವೈರ್ ಮೇಲೆ ಕಂಪ್ಲೇಂಟ್ ಮಾಡಬಹುದು ನೀವು ಅದ್ರ ಮೇಲೆ ಮೇಲಾಧಿಕಾರಿಗಳು ಅದ್ರ ಮೇಲೆ ಕ್ರಮ ಕೈಗೊಳ್ತಾರೆ ಹತ್ರ ಅದನ್ನ ಇದು ಈಗ ನೀವು ಸರ್ ನೀವೇ ಐ ಡಿ ಕಾರ್ಡ್ ಹಾಕಲಿ ಫಸ್ಟ್ ಅಲ್ಲ ನೀವ್ ಯಾರೋ ಪಬ್ಲಿಕ್ ಅಂತ ಅನ್ಕೊಂಡಿ ನಾನು ಕಾರ್ಡ್ ಅಲ್ಲ ನೀವ್ ಪಬ್ಲಿಕ್ ಮತ್ತೆ ಐಡಿ ಕಾರ್ಡ್ ಹಾಕಲಿ ಐಡಿ ಕಾರ್ಡ್ ನಾನು ಸೂಪರ್ವೈಸರ್ ಅಂತ ಇವ್ರು ನೋಡ್ರಿ ಇವ್ರು ಇಲ್ಲಿ ಆಯ್ತು ಅಲ್ಲ ಇವ್ರು ಈ ರೀತಿ ಇದೆ ಏನಿದೆ ಸರ್ ಇವತ್ತಿ ನನ್ ಹೊಲಕ್ ಬಂದ್ ಅಲ್ಲ ಈತ ರೈತ ಈತ ಅರ್ಜಿ ಹಾಕಿತ್ತ ನೀವ್ ಹೊಲಕ್ಕೆ ಸರ್ವೆ ಮಾಡಕ್ ಅಂತ ಹೇಳಿ ಈತನ್ಗೆ ಗೊತ್ತಿಲ್ದಂಗೆ ಸರ್ವೆ ಆಗಿ ಸ್ಕೆಚ್ ರೆಡಿ ಆಗಿ ಬರ್ತದ ಅಂದ್ರೆ ಹೆಂಗೆ ಸರ್ ಇಲ್ಲಿ ಮೊಬೈಲ್ ಎಲ್ಲ ಎಲ್ಲ ರೆಕ ಆಯ್ತಾ ಇಲ್ಲಿರೋ ಆ ಸರ್ವೆರಿಗೆ ಇಲ್ಲಿ ಕುತ್ಕೊಂಡೆ ಸ್ಕೆಚ್ ಹಾಕೋಷ್ಟು ನನ್ನ ಹೊಲಕ್ ಬರ್ದೆ ನನ್ ಹೊಲ ದಕ್ಕಪಕ್ತ ಇರ್ತಕ್ಕಂತ ಇವ್ರಿಗೆ ಯಾರಿಗೂ ನೋಟಿಸ್ ಹೋಗ್ದೆ ಹೇಗೆ ಸರ್ ಇಷ್ಟು ಹೇಳಿದ್ರಿ ಅಲ್ಲ ನೀವು ಪಾಪ ಇಷ್ಟ ಹೇಳೋದು ನೀವ್ ತಕ್ಕೋತ್ರ ಯಾರು ಲಾಗಿನಿಗೆ ಹೋಗುತ್ತೆ ಅರ್ಜಿ ಹಾಕಿದ್ರೆ ನಾವು ನಾಡ ಕಚೇರಿ ನಿಮಿಷ ಸರ್ ನಾಡ ಕಚೇರಿ ಅರ್ಜಿ ಹಾಕಿದೀವಿ ಯಾರು ಲಾಗಿನಿಗೆ ಹೋಗುತ್ತೆ ನಾಡ ಕಚೇರಿಯಿಂದ ನಮ್ ಲಾಗಿನಿಗೆ ಬರುತ್ತೆ ಯಾರು ಸರ್ ಅದಕ್ಕೆ ಯಾರು ಲಾಗಿನಿಗೆ ಬರುತ್ತೆ ಸರ್

ಅಲ್ಲ ಐಡಿ ಕಾರ್ಡ್ ಹಾಕಲಿ ಫಸ್ಟ್ ಅಲ್ಲ ನೀವ್ ಯಾರೋ ಪಬ್ಲಿಕ್ ಅಂತ ಅಂದ್ಕೊಂಡಿ ನಾನು ಐಡಿ ಅಲ್ಲ ನೀವ್ ಮತ್ತೆ ಐಡಿ ಕಾರ್ಡ್ ಹಾಕಲಿ ಐಡಿ ಕಾರ್ಡ್ ಇಲ್ದಾಗ ನಾನು ಸೂಪರ್ವೈಸರ್ ಅಂತ ಇವ್ರು ನೋಡ್ರಿ ಇವ್ರು ಇವ್ರು ಇಲ್ಲಿ ಇವ್ರಲ್ಲ ಆಯ್ತಾಯ್ತು ಅಲ್ಲ ಇವ್ರು ಎಡಿಯಲ್ಲ ಈಗ ಈ ರೀತಿ ಇದೆ ಅಷ್ಟೇ ಏನಿದೆ ಸರ್ ಈ ರೀತಿ ಅಲ್ಲ ಈತ ರೈತ ಈತ ಅರ್ಜಿ ಹಾಕಿರ್ತ ನೀವು ಹೊಲಕ್ಕೆ ಸರ್ವೆ ಮಾಡಕ್ ಅಂತ ಹೇಳಿ ಈತನ್ಗೆ ಗೊತ್ತಿಲ್ದಂಗೆ ಸರ್ವೆ ಆಗಿ ಸ್ಕೆಚ್ ರೆಡಿ ಆಗಿ ಬರ್ತದ ಅಂದ್ರೆ ಹೆಂಗೆ ಸರ್ ಇಲ್ಲಿ ಮೊಬೈಲ್ ಅಲ್ಲೇ ಎಲ್ಲ ಎಲ್ಲ ಆಯ್ತಾ ಅಂತ ಆ ಸರ್ವೆರಿಗೆ ಇಲ್ಲಿ ಕುತ್ಕೊಂಡೆ ಸ್ಕೆಚ್ ಹಾಕೋಷ್ಟು ನನ್ನ ಹೊಲಕ್ ಬರ್ದೆ ನನ್ನ ಹೊಲದ ಅಕ್ಪಕ್ತ ಇರ್ತಕ್ಕಂತ ಇವ್ರಿಗೆ ಯಾರಿಗೂ ನೋಟಿಸ್ ಹೋದೆ ಹೇಗೆ ಸರ್ ಇಷ್ಟು ಹೇಳಿದ್ರಿ ಅಲ್ಲ ನೀವು ಪಾಪ ಇಷ್ಟೇ ಹೇಳೋದು ಒಂದು ಪಕ್ಷ ಇಲ್ಲಿಂದ ಸರ್ವೆ ಕೊಟ್ಟಿಲ್ಲ ನೋಡ್ರಿ ನೀವ್ ತಕ್ಕಿರೋದ್ ಯಾರು ಲಾಗಿನಿಗೆ ಬರುತ್ತೆ ಮಾಡಿರ್ತಾರೆ ಅರ್ಜಿ ಹಾಕಿದ್ರೆ ನಾವು ನಾಡ ಸರ್ ನಾಡ ಕಚೇರಿ ಅರ್ಜಿ ಹಾಕಿದೀವಿ ಯಾರು ಲಾಗಿನಿಗೆ ಹೋಗುತ್ತೆ ನಾಡ ಕಚೇರಿಯಿಂದ ನಮ್ಗೆ ಲಾಗಿನಿಗೆ ಬರುತ್ತೆ ಯಾರು ಸರ್ ಅದಕ್ಕೆ ಯಾರು ಲಾಗಿನಿಗೆ ಬರುತ್ತೆ ಸರ್ ಯಾರು ಸರ್ ಚೆಕಿಂಗ್ ಲಾಗಿ ನೋಡ್ತಾರೆ ಹದ್ ಬಸ್ ಮಾಡಿರೋ ಪುಣ್ಯಾತ್ಮ ಯಾರು ಸರ್ ನನಗ್ ಗೊತ್ತಿಲ್ಲದ ಹದ್ ಬಸ್ ಏನು ಏನ್ ಹದ್ ಬಸ್ ಅಂದ್ರೆ ಏನ್ ಸರ್ ಸರ್ ಹದ್ಬಸ್ತ್ ಅಳತೆ ಅಂದ್ರೆ ನಿಮಗೆ ನೀವು ಏನು ನಿಮ್ಮ ಕೋಡ್ ಆಗಿರೋ ಗೆ ಏನ್ ಸರ್ವೆ ರೆಕಾರ್ಡ್ಸ್ ಅಂದ್ರೆ ಅದರಂತೆ ಗುರ್ತು ಮಾಡಿ ನಿಮ್ಗೆ ಅಳತೆ ಟೈಮ್ ಅರ್ಜಿದಾರಿ ನಮಗೆ ಗೊತ್ತಾಗೋದಿಲ್ಲ ಮಾಡಿದೀವಿ ಅಂತ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ್ದಾರೆ ಅರ್ಥ ಆಯ್ತಾ ಸೈನ್ ತೋರಿಸ್ಬೇಕಾ ನಿಮಗೆ ಯಾವ ನಿಮ್ದು ತೋರಿಸ್ ಬಂದ್ವಿ ಅಲ್ಲ ಜಿ ಪಿ ಆರ್ ಎಸ್ ಫೋಟೋಸ್ ಎಲ್ಲ ಏನು ಅಪ್ಲೋಡ್ ಮಾಡಲ್ವಾ ಅಲ್ಲಿ ಹೋಗಿ ಒಂದವರಿಗೆ ಗೊತ್ತಿಲ್ಲ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ನನ್ನ ಇಲ್ಲೇ ಲ್ಯಾಪ್ಟಾಪ್ ಅಲ್ಲಿ ಕೂತ್ಕೊಂಡೇ ಮಾಡಿದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ ಸರ್ ಯಾಕೆ ನೀವೇನು ಏನು ಮಾತಾಡ್ತಿಲ್ಲಲ್ಲ ಆನ್ಸರ್ೇ ಯಾಕೆ ಅಂತ ಏನ್ ತೋರಿಸ್ತಾ ಇದ್ದೀರೋ ಇದೀರ ನೋಡಿ ಬಂದು ಅಲ್ಲ ಅವರು ಕೇಳ ಪ್ರಶ್ನೆ ನೀವು ಸರಿಯಾಗಿ ಆನ್ಸರ್ ಮಾಡಿ ನೀವು ಉತ್ತರ ಮಾಡ್ತಾ ಇದिवಲ್ಲ ಅದbmod ಅಳಿತೆ ಆಗಿ ಪ್ರಕರಣ ಮುಕ್ತಾಯ ಆಗಿದೆ ಡಾಕ್ಯುಮೆಂಟ್ ನೀವು ಎಲ್ಲ ಅರ್ಜಿ ಕಟ್ಟಿದ್ರಲ್ಲ ತಗದ್ಕೊಳ್ಳಿ ಅಂತ ಹೇಳ್ತೀನಿ ನೀ ಫೋನ್ ಮಾಡಿ ಅವರಿಗೆ ಲಾಯರ್ ಲಾಯಿತರು ಬಂದು ಆ ಆಯ್ತು ಫೋನ್ ಮಾಡಿ ನಮ್ಮ ಹತ್ರ ಈಜಿ ಇಲ್ಲ ಅವರೇ 2 ವರ್ಷ ಆಗಿದೆ वेरी गुड वेरी गुड ಡ್ಯೂರಿಕೆ ಇವ್ರುತ್ರ ಯಾರು ಗೊತ್ತಿಲ್ಲರೋ ನಂಬರ್ ಡಿಪಾರ್ಟ್ಮೆಂಟ್

ಇದ್ರೆ ಕೊಡ್ತಾ ಇದೀವಿ ಬಂದ್ಬಿಟ್ಟು ಬೇರೆ ಒಳ್ಳೇದು ಸರ್ ಗೌರವಿಸ್ತೇವೆ ನೀವ್ ಹೇಳ್ತಿರೋ ಈ ಪ್ರಕರಣ ಸರ್ ಅರ್ಜಿ ಕಟ್ಟಿದ್ದೀನಿ ಪ್ರಕ್ರಿಯೆ ಹೇಳಿ ಸರ್ ನೀವು ಅದ ಬಸ್ತು ನೀವು ಕಟ್ಟಿರ್ತಕ್ಕಂಥದ್ದು ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇದ್ರ ಈಗ ಸರ್ವೇಯರ್ ಅಲರ್ಟ್ ಆಗಿ ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಎಲ್ಲ ಅಪ್ರೂವಲ್ ಆಗಿ ಮುಗಿದಿದೆ ಮುಗಿದಿದೆ ಡಾಕ್ಯುಮೆಂಟ್ ನೀವು ತಗೋಳ್ಕೊಳ್ಬೇಕು ಅಲ್ಲಿ ಅಲ್ಲ ಸಾಹೇಬ್ರೆ ನೀವು ನನ್ನ ಹೊಲಕ್ ಬರ್ದಂಗೆ ನನಗೆ ಗೊತ್ತಿದ್ದಂಗೆ ಸರ್ವೆ ಹೆಂಗ್ ಮಾಡ್ತೀರಿ ಸರ್ ಬಂದಿರೋ ಬಗ್ಗೆ ಡಾಕ್ಯುಮೆಂಟ್ ಸ್ವಲ್ಪ ಕೇಳಿ ಹೇಳೋದು ಹೇಳಿ ಹೇಳಿ ಸುಮ್ನೆ ಈ ಡೇಟಿಗೆ ಬಂದಿದ್ದಾರೆ ಹದಿನೆಂಟು ಹನ್ನೊಂದು

ಅವ್ರ ಪಾಡಿನಲ್ಲಿ ಮೂವತ್ತೋಳ ಸ್ಟಾರ್ ಇದೆ ನಮ್ಮಲ್ಲಿ ಕೋಡ್ ಆಗಿದೆ ನೀವು ಹೆಚ್ಚಿನ ಮಾಹಿತಿಗೆ ಅಲ್ಲ ಹೆಚ್ಚಿನ ಮಾಹಿತಿ ಅಲ್ಲ ಅಲ್ಲ ನೀವು ಅದು ಯಾಕೆ ಆತರ ಆಯ್ತು ಅಂತ ಹೇಳಿ ನೀವು ಅರ್ಜಿ ಕೊಡೋದು ನಿಮ್ಮ ನಾಡ ಕಚೇರಿ ಆಪರೇಟರ್ ಹತ್ರ ಓಕೆ ನೀವು ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿ ಸಂಬಂಧಪಟ್ಟ ಅಧಿಕಾರಿ ನೀವೇ ಇದ್ದೀರಲ್ಲ ಇನ್ಯಾರಿಗೆ ಕೇಳಬೇಕು ಅಲ್ಲ ಏನ್ ಸಮಸ್ಯೆ ಆಗಿದೆ ಅಂತ ಹೇಳಿ ಸಂಪರ್ಕಿಸಿ ಅಲ್ಲ ಸಮಸ್ಯೆ ಏನಾಗಿದೆ ಹೇಳಿ ನೀವು ಹೇಳಿ ಸುನಿ ಏನಂದ್ರು ಇವರು ಆಗ್ಲೇ ಇದು ಸ್ಟಾರ್ ಆಗಿದೆ ಸರ್ ಇದರಲ್ಲಿ ಸರ್ವೆ ನಂಬರ್ ಅಲ್ಲಿ ಓಕೆ ಇದು ಕಟ್ಟಿಸ್ಕೆ ಇದು ಸ್ಟಾರ್ ಆಗಿದೆ ಬರಲ್ಲ ಅಂತ ಹೇಳ್ಬೇಕು ಹೌದು ಮೂರ್ ಸಾವಿರ ಫೀಸ್ ಕಟ್ಟಿರೋದು ಓಕೆ ಈಗ ನೋಡಿದ್ರೆ ಇದು ಸ್ಟಾರ್ ಆಗಿದೆ ಕೋಡ್ ಮಾಡಕ್